ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ನಲವತ್ತು. ಅಂಜಲಿಯ ಮದುವೆ ಹದಿನೈದು ದಿನಕ್ಕೆ ಫಿಕ್ಸ್ ಆಗುತ್ತದೆ. ವಿಷಯ ತಿಳಿದ ರಮೇಶ್, ಚಂಚಲ ಅಂಜಲಿಯ ಊರಿಗೆ ಹೊರಡಲು ಸಿದ್ಧರಾಗುತ್ತಾರೆ. ಸಿದ್ಧಾರ್ಥ್ ಆಫೀಸ್ ಕೆಲಸ ಇರುವುದರಿಂದ ಮದುವೆಯ ದಿನವನ್ನು ಹತ್ತಿರ ಮಾಡಿಕೊಂಡು ಬರುತ್ತೇನೆ ಎಂದು ಸುಮ್ಮನಾಗುತ್ತಾನೆ. ಇತ್ತ ಅಂಜಲಿಯ ಮನೆಯಿಂದ ಹೋದ ಕಮಲಮ್ಮ ಬದ್ರಿಗೆ ತರಾಟೆ ತೆಗೆದುಕೊಳ್ಳುತ್ತಾರೆ. ಕಾರಣ ರತ್ನಿಯ ವಿಷಯವನ್ನು ತನ್ನ ತಮ್ಮನಿಗೆ ಹೇಳಿದ್ದಲ್ಲದೆ ಸಿದ್ಧಾರ್ಥ್ ಮನೆಯವರಿಗೆ ಪರಿಚಯ ಮಾಡಿಸಿ ಕೊಟ್ಟಿರುವುದರ ಬಗ್ಗೆ ಕಮಲಮ್ಮನಿಗೆ ಕೋಪ. ಮಗನಿಗೆ ಕೆಲ ಸಮಯ ಬೈದಾಡಿ ನಾಳೆನೇ ಪಕ್ಕದ ಊರಿನಲ್ಲಿ ಹೆಣ್ಣು ನೋಡಲು ಹೋಗುವುದಾಗಿ ತಿಳಿಸುತ್ತಾರೆ. ಬದ್ರಿ ಈಗ ನಾನು ಮಾತನಾಡಿದರೆ ಮತ್ತೆ ನನ್ನ ಅಮ್ಮ ಜಗಳ ಶುರು ಮಾಡುತ್ತಾಳೆ, ಹೆಣ್ಣು ನೋಡಿದರೆ ಮದುವೆಯಾಗಿ ಬಿಡುತ್ತದಾ ಎಂದು ಸರಿ ಆಯ್ತು ಹೋಗೋಣ ಎಂದು ಒಪ್ಪಿಕೊಳ್ಳುತ್ತಾನೆ. ಮಾರನೇ ದಿನ ಕಮಲಮ್ಮ ಹೇಳಿದ ಹಾಗೆ ಹುಡುಗಿಯನ್ನು ನೋಡಿಕೊಂಡು ಬರುತ್ತಾರೆ. ಬದ್ರಿ ಹೆಣ್ಣು ನೋಡುವ ವಿಷಯವನ್ನು ರತ್ನಿಗೆ ಹೇಳಿರುವುದಿಲ್ಲ. ಅವಳಿಗೆ ಏನಾದರೂ ವಿಷಯ ತಿಳಿಸಿದರೆ ಏನಾದರೂ ಎಡವಟ್ಟು ಮಾಡುತ್ತಾಳೆ ಎಂಬ ಭಯ ಅವನಿಗೆ. ಅದಕ್ಕೆ ರತ್ನಿಗೆ ವಿಷಯ ತಿಳಿಸದೆ ಹೆಣ್ಣು ನೋಡಿ ಬಂದಿದ್ದನು. ಆದರೆ ಈ ವಿಷಯ ರತ್ನಿಗೆ ತಿಳಿಯದೆ ಇರುತ್ತದಾ ನೋಡೋಣ. ಇತ್ತ ರಮೇಶ್ ಮತ್ತು ಚಂಚಲಾಳ ಪಯಣ ಶುರುವಾಗುತ್ತದೆ. ದಾರಿಯುದ್ದಕ್ಕೂ ಚಂಚಲಾಳ ಮುದ್ದು ಮಾತುಗಳು, ಅವಳ ಸಿಹಿ ಮುತ್ತುಗಳು, ಅವಳ ಕೀಟಲೆ, ಹಳ್ಳಿಯ ಬಗ್ಗೆ ಅವಳ ಅರ್ಥವಿಲ್ಲದ ಪ್ರಶ್ನೆಗಳು. ರಮೇಶ್ ಎಷ್ಟೇ ಬೇಡವೆಂದರೂ ಅವನಿಗೆ ಕಾಡಿಸಿ ಪೀಡಿಸಿ ಸಿಹಿ ಮುತ್ತುಗಳನ್ನು ನೀಡಿದ್ದಲ್ಲದೆ ಅವನಿಂದಲೂ ಕೂಡ ಹಠ ಮಾಡಿ ಸಿಹಿ ಮುತ್ತುಗಳನ್ನು ಪಡೆದು ತಮ್ಮ ದಾರಿಯನ್ನು ಸಾಗಿಸುತ್ತಿದ್ದರು ಇಬ್ಬರು. ಮುಕ್ಕಾಲು ದಾರಿ ಸವೆದ ಮೇಲೆ ಚಂಚಲ ಸುಸ್ತಾದಳಂತೆ ನಿದಿರೆಗೆ ಜಾರುತ್ತಾಳೆ. ಇಷ್ಟು ಹೊತ್ತು ರಮೇಶ್ಗೆ ಡ್ರೈವಿಂಗ್ ಮಾಡುವುದಕ್ಕೆ ಸುಲಭವಾಗಿದ್ದು ಚಂಚಲ ಮಲಗಿದ ತಕ್ಷಣ ಅವನಿಗೆ ಡ್ರೈವಿಂಗ್ ಮಾಡುವುದಕ್ಕೆ ಬೋರ್ ಆಗುತ್ತಿತ್ತು. ತನ್ನ ಮನದರಸಿ ನಿದಿರೆಗೆ ಜಾರಿರುವುದನ್ನು ನೋಡಿ ಅವಳಿಗೆ ಎಲ್ಲಿ ಎಚ್ಚರವಾಗಿ ಬಿಡುತ್ತದೆಯೋ ಎಂದು ನಿಧಾನವಾಗಿ ಡ್ರೈವಿಂಗ್ ಮಾಡುತ್ತಿದ್ದ ರಮೇಶ್. ಅವಳು ಗಾಢ ನಿದಿರೆಗೆ ಜಾರಿರುವುದನ್ನು ನೋಡಿದ ರಮೇಶ್ ಗಾಡಿಯನ್ನು ಸೈಡಿಗೆ ಹಾಕಿ ಅವಳನ್ನೇ ಹತ್ತು ನಿಮಿಷ ತದೇಕಚಿತ್ತದಿಂದ ನೋಡುತ್ತಾ ಕೂತು ಬಿಡುತ್ತಾನೆ. ನನಗೋಸ್ಕರ ಇರುವ ಜೀವವಿದು. ನನಗೋಸ್ಕರ ತನ್ನ ಜೀವನ ಶೈಲಿಯನ್ನೇ ಬದಲಾಯಿಸಿಕೊಂಡ ಜೀವವಿದು. ಹಠಮಾಡಿ ತನ್ನ ಪ್ರೀತಿಯನ್ನು ಗೆಲ್ಲಿಸಿದ ಜೀವವಿದು. ಯಾಕೆ ಹುಡುಗಿ ಈ ಅನಾಥನ ಮೇಲೆ ಅಷ್ಟೊಂದು ಪ್ರೀತಿ ನಿನಗೆ? ನಾನು ಕನಸಿನಲ್ಲೂ ಅಂದುಕೊಂಡಿರಲಿಲ್ಲ ನನಗೋಸ್ಕರ ಇಷ್ಟೊಂದು ಪ್ರೀತಿ ಕೊಡುವ ಜೀವ ನನ್ನ ಜೀವನದಲ್ಲಿ ಬರುತ್ತಾಳೆ ಎಂದು. ನಾನು ನಿನಗೋಸ್ಕರ ಏನು ಕೊಡಬಲ್ಲೆ? ನೀನು ನಡೆಸುತ್ತಿರುವ ಲಕ್ಸುರಿ ಲೈಫ್ ಅನ್ನು ಕೊಡಲು ಆಗುವುದಿಲ್ಲ ನನಗೆ. ಸಂಬಂಧಗಳ ಪ್ರೀತಿಗಳನ್ನು ಕೊಡೋಣ ಎಂದರೆ ನಾನು ಒಬ್ಬ ಅನಾಥ. ಆದರೆ ನಿನ್ನನ್ನು ನನ್ನ ಪ್ರೀತಿ ಎಂಬ ಸಾಗರದಲ್ಲಿ ಮುಳುಗಿಸಿ ಏಳಿಸುತ್ತೇನೆ.
ನಿನ್ನನ್ನು ಈ ಜೀವ ತನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸುತ್ತದೆ ಕಣೆ ಹುಡುಗಿ. ನನ್ನ ಮುದ್ದು ಬಂಗಾರ ಕಣೆ ನೀನು. ಆದಷ್ಟು ನಿನ್ನನ್ನು ಖುಷಿಯಾಗಿ ಇಡಲು ಪ್ರಯತ್ನಿಸುತ್ತೇನೆ. ನಿನ್ನ ಆಸೆಗಳೆಲ್ಲವನ್ನು ಈಡೇರಿಸಲು ಆದಷ್ಟು ಪ್ರಯತ್ನ ಪಡುತ್ತೇನೆ. ನನ್ನ ಕೈಲಿ ನಿನ್ನ ತವರು ಮನೆಯಷ್ಟು ನೋಡಿಕೊಳ್ಳಲು ಆಗದಿದ್ದರೆ ಕ್ಷಮಿಸಿಬಿಡು ಬಂಗಾರ ಎಂದು ಚಂಚಲಾ ಕೆನ್ನೆಗೆ ಬಲು ಆಸ್ಥೆಯಿಂದ ಚುಂಬಿಸುತ್ತಾನೆ ರಮೇಶ್. ಮತ್ತೆ ಅವಳನ್ನೇ ನೋಡುತ್ತಾ ಅವಳ ಮುಂಗುರುಳನ್ನು ಕಿವಿಯ ಬಳಿ ಸರಿಸಿ ಅವನನ್ನು ಕೆಣಕುತ್ತಿದ್ದ ಅವಳ ಪುಟ್ಟ ತುಟಿಗೆ ಲಗ್ಗೆ ಇಡುತ್ತಾನೆ. ಮೃದುವಾಗಿ ಅವಳ ತುಟಿಯ ಜೇನನ್ನು ಹೀರಿದ ರಮೇಶ್ ಅವಳ ಹಣೆಗೆ ಮತ್ತೊಮ್ಮೆ ಮುತ್ತು ನೀಡಿ ನನ್ನ ಹಾಳು ಮಾಡಲೆಂದೇ ಇಷ್ಟು ಮುದ್ದಾಗಿ ಇದ್ದೀಯ ಕಣೆ ನೀನು. ನಿನ್ನನ್ನು ಈ ರೀತಿ ನೋಡುತ್ತಿದ್ದರೆ ನನ್ನನ್ನು ನಾನು ಕಂಟ್ರೋಲ್ ಮಾಡಿಕೊಳ್ಳುವುದಕ್ಕೆ ಕಷ್ಟವಾಗುತ್ತದೆ ಎಂದು ಅವಳು ಆರಾಮಾಗಿ ಮಲಗಲೆಂದು ಅವಳ ಸೀಟನ್ನು ಅಡ್ಜಸ್ಟ್ ಮಾಡಿ ತಾನು ಡ್ರೈವಿಂಗ್ ಮಾಡಲು ಶುರು ಮಾಡುತ್ತಾನೆ. ಚಂಚಲ ಎಚ್ಚರವಿದ್ದಾಗ ಅವಳು ಎಷ್ಟು ಕಾಡಿ ಬೇಡಿದರೂ ಕೊಡದ ಮುತ್ತನ್ನು ಚಂಚಲ ಮಲಗಿದ್ದಾಗ ಕೊಟ್ಟು ಅವಳ ಆಸೆಯನ್ನು ಈಡೇರಿಸಿದ್ದ ರಮೇಶ್. ಚಂಚಲ ಕೇಳುವ ಮುತ್ತನ್ನು ಅವನಿಗೆ ಕೊಡಲು ಏನೋ ಮುಜುಗರ. ಚಂಚಲ ರಮೇಶ್ಗೆ ಎಷ್ಟು ಮುದ್ದು ಮಾಡಿದರೂ ರಮೇಶ್ ಚಂಚಲಳನ್ನು ಕೇವಲ ಎರಡು ಮುತ್ತುಗಳಲ್ಲಿ ಮುದ್ದು ಮಾಡುತ್ತಿದ್ದ ಅಷ್ಟೇ. ರಮೇಶ್ ಅವಳ ಎದುರು ಕಣ್ಣಿನಲ್ಲಿ ಕಣ್ಣಿಟ್ಟು ಅವಳಿಗೆ ಮುತ್ತು ನೀಡಲು ಅವನಿಗೆ ಏನೋ ಒಂಥರ ಮುಜುಗರ. ಅದಕ್ಕೆ ಅವಳು ಮಲಗಿದ್ದಾಗ ಅವಳನ್ನು ಮುದ್ದು ಮಾಡಿ ತೃಪ್ತಿ ಪಡುತ್ತಿದ್ದ. ಆದರೆ ಈ ವಿಷಯ ಚಂಚಲಾಗೆ ತಿಳಿದಿಲ್ಲ ಎಂದು ಅಂದುಕೊಂಡಿದ್ದ. ಆದರೆ ರಮೇಶ್ನ ಕಳ್ಳ ಆಟ ಚಂಚಲಾಗೆ ತಿಳಿದಿರೋ ವಿಷಯವೇ. ಆದರೆ ಅವಳು ನನಗೇನು ಗೊತ್ತೇ ಇಲ್ಲ ಎನ್ನುವ ರೀತಿ ಅವನ ಮುಂದೆ ಇದ್ದು ಬಿಡುತ್ತಿದ್ದಳು. ಏನಾದರೂ ನನಗೆ ಇವನ ಕಳ್ಳ ಆಟ ಗೊತ್ತು ಎಂದು ತಿಳಿದರೆ ಈಗ ಮಾಡುತ್ತಿದ್ದ ಮುದ್ದು ಮಾತುಗಳು ಚುಂಬನಗಳು ಕೂಡ ಕಡಿಮೆಯಾಗಿ ಬಿಡುತ್ತದೆ ಎಂಬ ಭಯ ಅವಳಿಗೆ. ಈಗಲೂ ಕೂಡ ರಮೇಶ್ ಅವಳ ಕೆನ್ನೆಗೆ ಚುಂಬಿಸಿದಾಗಲೇ ಎಚ್ಚರವಾಗಿದ್ದ ಚಂಚಲ ಅವನ ಮಾತುಗಳನ್ನೇ ಕೇಳುತ್ತಾ ಅವನು ಮುದ್ದು ಮಾಡುತ್ತಿದ್ದರೂ ನನಗೇನು ಗೊತ್ತೇ ಇಲ್ಲ ಎನ್ನುವ ಹಾಗೆ ಕಳ್ಳ ನಿದ್ದೆಯಲ್ಲಿ ಇದ್ದಳು. ರಮೇಶ್ ಮುದ್ದು ಮಾಡುತ್ತಿದ್ದರೆ ಅವಳಿಗೆ ಹೊಟ್ಟೆ ಒಳಗೆ ಚಿಟ್ಟೆ ಹಾರಿದಂತಾಗುತ್ತಿತ್ತು. ಆದರೂ ಆ ಸಮಯವನ್ನು ಕಳೆದುಕೊಳ್ಳಲು ಇಷ್ಟ ಪಡದೆ ಸುಮ್ಮನೆ ಇದ್ದುಬಿಡುತ್ತಿದ್ದಳು. ಅವನು ಮುದ್ದು ಮಾಡಿ ಮಾತನಾಡಿ ಆದ ಮೇಲೆ ಕಾರ್ ಡ್ರೈವಿಂಗ್ ಕಡೆ ಗಮನ ಕೊಟ್ಟ ಮೇಲೆ ನಂತರ ಚಂಚಲ ನಿಜವಾಗಲೂ ನಿದ್ರೆಗೆ ಜಾರಿದ್ದು. ಸಂಜೆಯ ಸಮಯಕ್ಕೆ ಬಂದ ರಮೇಶ್ ಮತ್ತು ಚಂಚಲಳನ್ನು ಅಂಜಲಿಯ ಮನೆಯವರು ಖುಷಿಯಿಂದ ಸ್ವಾಗತಿಸಿದರು. ಅಂಜಲಿಯಂತೂ ರಮೇಶ್ ಮತ್ತು ಚಂಚಲಳನ್ನು ತಬ್ಬಿ ಅಕ್ಕರೆಯಿಂದ ಅವರಿಂದ ಹಣೆಗೆ ಮುತ್ತನ್ನು ಪಡೆದು ಅವರನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ.
ಚಂಚಲ ತನ್ನ ಅಮ್ಮನ ಬಳಿ ಹೋಗಿ I miss you ಅಮ್ಮ ಎಂದು ಅವರ ಕೆನ್ನೆಗೆ ಮುತ್ತು ನೀಡಿ ಅವಳನ್ನು ಅವರನ್ನು ತಬ್ಬುತ್ತಾಳೆ. ಗಿರಿಜಾರವರು ಕೂಡ ಅವಳ ತಲೆ ಸವರಿ ಫ್ರೆಶ್ ಆಗಿ ಬಾ ಎಂದು ಹೇಳುತ್ತಾರೆ. ಅಂಜಲಿಯ ತಂದೆ ತಾಯಿಗೆ ರಮೇಶ್ ಬಂದಿರುವುದು ಹೇಳತೀರದ ಖುಷಿಯನ್ನು ಕೊಟ್ಟಿತ್ತು. ತನ್ನ ಮಗಳಿಗೆ ನಾವಿಲ್ಲವೆಂದರೂ ಅವಳಿಗೆ ಒಬ್ಬ ಅಣ್ಣ ಇದ್ದಾನೆ ಎಂದು ಅವರಿಗೆ ನೆಮ್ಮದಿ ನೀಡಿತ್ತು. ರಮೇಶ್ ಕೂಡ ಚಂಚಲ ಮತ್ತು ಅವರ ಅಪ್ಪ ಅಮ್ಮನನ್ನು ಸ್ವಂತ ತಂದೆ ತಾಯಿ ಮತ್ತು ತಂಗಿ ಎಂದೇ ಭಾವಿಸಿ ಅವರಿಗೆ ತನ್ನ ಮನಸ್ಸಿನಲ್ಲಿ ಪ್ರತ್ಯೇಕವಾದ ಜಾಗವೊಂದನ್ನು ಕೊಟ್ಟಿದ್ದ. ಹೊರಗೆ ಹೋಗಿದ್ದ ಮೋಹನ್ ರವರು ಮತ್ತು ರತ್ನಿ ಕೂಡ ಸಂಜೆ ಸಮಯ ಮನೆಗೆ ಬಂದರು. ಚಂಚಲ ರಮೇಶ್ನನ್ನು ನೋಡಿದ ರತ್ನಿ ಖುಷಿಯಿಂದ ಕುಣಿದಾಡಿ ಬಿಟ್ಟಳು. ರತ್ನಿಯನ್ನು ನೋಡಿ ಚಂಚಲ ಮತ್ತು ರಮೇಶ್ಗೂ ಕೂಡ ಖುಷಿಯಾಯಿತು. ರತ್ನಿ ರಾತ್ರಿ ಊಟವನ್ನು ಅಲ್ಲೇ ಮಾಡಿ ಮನೆಗೆ ಹೊರಡಲು ಮುಂದಾದವಳನ್ನು ಬಲವಂತದಿಂದ ಅಲ್ಲೇ ಇರಿಸಿಕೊಂಡಿದ್ದರು. ಅವತ್ತಿನ ರಾತ್ರಿ ರತ್ನಿಯ ತುಂಟ ಮಾತುಗಳು, ಅವಳ ನೇರ ನುಡಿಗಳು, ತಮಾಷೆಯ ಮಾತುಗಳನ್ನು ಕೇಳೋದೇ ಎಲ್ಲರಿಗೂ ಖುಷಿ. ರಮೇಶ್ ಅಂಜಲಿಯ ಅಪ್ಪ ಅಮ್ಮನ ಬಳಿ ಅಂಜಲಿಯ ಮದುವೆಯನ್ನು ನಾನೇ ಮಾಡುತ್ತೇನೆ ಎಂದು ಬೇಡಿಕೆ ಇಟ್ಟನು. ವಿಷಯವನ್ನು ಕೇಳಿ ಅಂಜಲಿಯ ಅಪ್ಪ ಅಮ್ಮ ಮುಖ ಮುಖ ನೋಡಿಕೊಂಡರು. ಅವರಿಗೆ ಈ ವಿಷಯವನ್ನು ಒಪ್ಪಲು ಕಷ್ಟವಾಯಿತು. ಅವರ ಮುಖಭಾವವನ್ನು ಅರಿತ ರಮೇಶ್, ನೀವು ನನ್ನನ್ನು ಮಗ ಎಂದು ಭಾವಿಸಿದ್ದರೆ ನಾನು ನನ್ನ ತಂಗಿ ಮದುವೆ ಮಾಡುತ್ತೇನೆ ಎಂದು ಹೇಳಿದಾಗ ನೀವು ಈ ರೀತಿ ಮುಖ ಮುಖ ನೋಡುತ್ತಿರಲಿಲ್ಲ. ದಯವಿಟ್ಟು ನಾನು ನನ್ನ ತಂಗಿಯ ಮದುವೆಯನ್ನು ಮಾಡಿಕೊಡಲು ಅವಕಾಶ ಕೊಡಿ ಎಂದು ಸಪ್ಪೆ ಮುಖ ಮಾಡಿ ಕೇಳುತ್ತಾನೆ ರಮೇಶ್. ಅಂಜಲಿಯ ತಂದೆ ತಾಯಿಗೆ ರಮೇಶ್ನ ಸಪ್ಪೆ ಮುಖ ನೋಡಿ ಬೇಜಾರಾಗುತ್ತದೆ. ಅಂಜಲಿಯ ತಂದೆ ಏನೋ ನಿರ್ಧಾರ ಮಾಡಿ ರಮೇಶ್ಗೆ ಅಂಜಲಿಯ ಮದುವೆ ಮಾಡಲು ಒಪ್ಪಿಗೆ ಕೊಡುತ್ತಾರೆ. ರಮೇಶ್ಗೆ ಅವರು ಒಪ್ಪಿದ್ದು ಕೇಳಿ ಕುಣಿದಾಡುವಷ್ಟು ಖುಷಿಯಾಗುತ್ತದೆ. ಅವನ ಖುಷಿಯನ್ನು ನೋಡಿ ಎಲ್ಲರಿಗೂ ನೆಮ್ಮದಿ. ಈಗ ಎಲ್ಲರೂ ಬೇಗ ಮಲಗಿ, ಬೆಳಿಗ್ಗೆ ಶಾಪಿಂಗ್ ಹೋಗೋಣ. ಮದುವೆ ಇನ್ನು ಹದಿನೈದು ದಿನ ಇರುವುದರಿಂದ ಮದುವೆ ಶಾಪಿಂಗ್, ನಾಳೆ ಇರುವ ಫಂಕ್ಷನ್ ಎಲ್ಲದಕ್ಕೂ ಒಂದೇ ಸಾರಿ ಶಾಪಿಂಗ್ ಮಾಡಿ ಬರೋಣ ಎನ್ನುತ್ತಾನೆ ರಮೇಶ್. ರಮೇಶ್ ಮಾತಿಗೆ ಅಂಜಲಿ ತನ್ನ ಅಪ್ಪ ಅಮ್ಮನ ಮುಖವನ್ನು ನೋಡುತ್ತಾಳೆ. ಅಂಜಲಿಯ ತಂದೆ ತಾಯಿ ರಮೇಶ್ ಮಾತಿಗೆ ತಕರಾರು ಎತ್ತದೆ ಒಪ್ಪಿಕೊಳ್ಳುತ್ತಾರೆ. ಆದರೆ ಅಂಜಲಿಯ ತಂದೆ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡಿದ ಮೇಲೆಯೇ ಅಂಜಲಿಯ ಮದುವೆಯನ್ನು ರಮೇಶ್ ಮಾಡಲು ಒಪ್ಪಿದ್ದು. ಆ ನಿರ್ಧಾರ ಏನು ಎಂದು ಮುಂದಿನ ದಿನಗಳಲ್ಲಿ ತಿಳಿಯುತ್ತದೆ. ಇವರುಗಳ ಮಾತಿಗೆ ಮೋಹನ್ ಗಿರಿಜಾರವರು ಏನು ಮಾತನಾಡುವುದಿಲ್ಲ. ಅವರವರ ಖುಷಿಗೆ ತಕ್ಕನಾಗಿ ಮದುವೆ ಮಾಡಿಕೊಟ್ಟರೆ ಸಾಕು ಎಂದು ಸುಮ್ಮನಾಗಿದ್ದರು. ಅವರಿಗೆ ಮಹಾಲಕ್ಷ್ಮಿಯಂತ ಹುಡುಗಿ ನಮ್ಮ ಮನೆಗೆ ಬರುತ್ತಿದ್ದಾಳೆ ಎನ್ನುವುದೇ ಖುಷಿ.
ರಮೇಶ್ ಹೇಳಿದಂತೆ ಎಲ್ಲರೂ ಬೇಗ ಮಲಗುತ್ತಾರೆ. ರತ್ನಿಯು ಕೂಡ ನಾಳೆಗೆ ಶಾಪಿಂಗ್ ಬರಲೇಬೇಕು ಎಂದು ರಮೇಶ್ ಹಠ ಮಾಡಿ ಅವಳನ್ನು ಒಪ್ಪಿಸಿದ್ದ. ಆದರೆ ರತ್ನಿ ಬದ್ರಿಯನ್ನು ಕೇಳಿ ಅವನು ಹೋಗು ಎಂದು ಹೇಳಿದ ನಂತರವೇ ಅವರ ಜೊತೆ ಶಾಪಿಂಗ್ ಹೋಗುವುದಾಗಿ ಒಪ್ಪಿದ್ದು. ಮಾರನೆಯ ದಿನ ಎಲ್ಲರೂ ಸಿಟಿ ಕಡೆ ಶಾಪಿಂಗ್ಗೆ ಹೋಗುತ್ತಾರೆ. ರಮೇಶ್ ಎಲ್ಲರಿಗೂ ಅರಿಶಿನ ಶಾಸ್ತ್ರಕ್ಕೆ, ಮೆಹಂದಿಗೆ, ಚಪ್ಪರ ಶಾಸ್ತ್ರಕ್ಕೆ, ಮದುವೆಗೆ ಎಂದು ನಾಲ್ಕು ಸೀರೆಗಳನ್ನು ಹೆಚ್ಚು ಬೆಲೆಯದನ್ನೇ ಕೊಡಿಸುತ್ತಾನೆ. ಬದ್ರಿ ಮತ್ತು ಬದ್ರಿಯ ತಾಯಿ ಕಮಲಮ್ಮನಿಗೂ ಕೂಡ ಬಟ್ಟೆಯನ್ನು ತೆಗೆಯುತ್ತಾನೆ. ಹಾಗೆ ಸಿದ್ಧಾರ್ಥ್ಗೂ ಕೂಡ ಮದುವೆಗೆ ಬೇಕಾಗಿರುವ ಬಟ್ಟೆಗಳನ್ನು ಕೂಡ ಕೊಡಿಸುತ್ತಾನೆ. ನಂತರ ಚಿನ್ನದ ಅಂಗಡಿಗೆ ಎಲ್ಲರನ್ನು ಕರೆದುಕೊಂಡು ಹೋಗಿ ಮೊದಲು ಅಂಜಲಿಗೆ ನೆಕ್ಲೆಸ್, ಲಾಂಗ್ ಸರ, ನಾಲ್ಕು ಬಳೆ, ಜುಮಕಿ ಕೊಡಿಸುತ್ತಾನೆ. ನಂತರ ಅಂಜಲಿಯ ತಾಯಿಗೆ ಎರಡು ಬಳೆ, ಓಲೆ ಮತ್ತು ಗುಂಡಿನ ಲಾಂಗ್ ಸರವನ್ನು ಕೊಡಿಸುತ್ತಾನೆ. ಅಂಜಲಿ ಮತ್ತು ಅಂಜಲಿಯ ತಾಯಿ ರಮೇಶ್ಗೆ ಬೇಡ ಎನ್ನುವ ಹಾಗಿಲ್ಲ, ಬಿಡು ಎನ್ನುವ ಹಾಗಿಲ್ಲ ಎನ್ನುವ ರೀತಿ ಮುಖ ಮಾಡಿ ಅಂಜಲಿಯ ತಂದೆಯ ಮುಖವನ್ನು ಇಬ್ಬರು ನೋಡುತ್ತಾರೆ. ಅಂಜಲಿಯ ತಂದೆ ಏನು ಹೇಳಬೇಡಿ, ತೆಗೆದುಕೊಳ್ಳಿ ಎಂದು ಕಣ್ಣ ಸನ್ನೆಯಲ್ಲೇ ಒಪ್ಪಿಗೆ ನೀಡುತ್ತಾರೆ. ರತ್ನಿ ಎಷ್ಟೇ ಬೇಡವೆಂದರೂ ಅವಳಿಗೂ ಕೂಡ ನೆಕ್ಲೆಸ್ ಮತ್ತು ಓಲೆಯನ್ನು ಕೊಡಿಸುತ್ತಾನೆ. ನಂತರ ಸಿದ್ಧಾರ್ಥ್ಗೆ ಬ್ರೇಸ್ಲೆಟ್, ಚೈನ್, ಉಂಗುರವನ್ನು ಕೊಡಿಸುತ್ತಾನೆ. ರಮೇಶ್ಗೆ ಸಿದ್ಧಾರ್ಥ್ ಕಂಪನಿಯಲ್ಲಿ ಸಂಬಳ ಹೆಚ್ಚೇ ಇತ್ತು. ತನ್ನ ಸಂಬಳದ ಅರ್ಧ ಭಾಗವನ್ನು ತಾನು ಬೆಳೆದ ಅನಾಥಾಶ್ರಮಕ್ಕೆ ನೀಡಿ ಇನ್ನರ್ಧ ಭಾಗವನ್ನು ತನ್ನ ಸೇವಿಂಗ್ಸ್ಗಾಗಿ ಉಳಿಸಿಕೊಂಡಿದ್ದ. ಒಬ್ಬನೇ ಇರುವುದರಿಂದ ಅಷ್ಟಾಗಿ ಅವನಿಗೆ ಖರ್ಚು ಇಲ್ಲದಿದ್ದರಿಂದ ಯಾರಿಗೆ ಖರ್ಚು ಮಾಡಲಿ ಎಂದು ಇಷ್ಟು ವರ್ಷ ಸೇವಿಂಗ್ಸ್ ಮಾಡಿದ್ದು ಅವನಿಗೆ ಈಗ ಉಪಯೋಗವಾಯಿತು. ಎಲ್ಲರಿಗೂ ಬಟ್ಟೆ ಒಡವೆ ಕೊಡಿಸಿದ ಮೇಲೆ ತನ್ನ ಅಣ್ಣ ರಾಜು, ಅತ್ತಿಗೆ ಹರಿಣಿ ಮತ್ತು ತನ್ನ ಮುದ್ದು ಡಾರ್ಲಿಂಗ್ ಮನ್ವಿತಾಗೂ ಕೂಡ ಬಟ್ಟೆ ತೆಗೆದು ಮನ್ವಿತಾಗೆ ಪುಟ್ಟ ಜುಮುಕಿಯನ್ನು ಕೂಡ ತೆಗೆಯುತ್ತಾನೆ. ರಾಜು ಮತ್ತು ಹರಿಣಿಯನ್ನು ಮರೆತಿದ್ದೀರಾ? ರಮೇಶ್ ಮನೆಯ ಪಕ್ಕದ ಮನೆಯವರು. ಅವರನ್ನು ಸ್ವಂತ ಅಣ್ಣ ಮತ್ತು ಅತ್ತಿಗೆ ಎಂದೇ ರಮೇಶ್ ಭಾವಿಸಿದ್ದಾನೆ. ಅವರ ಮಗಳೇ ಮನ್ವಿತಾ. ಇವರ ಬಗ್ಗೆ ನಾನು ಭಾಗ ಹದಿನೆಂಟರಲ್ಲಿ ತಿಳಿಸಿದ್ದೇನೆ. ಎಲ್ಲರ ಶಾಪಿಂಗ್ ಮುಗಿದ ಮೇಲೆ ಹೆಣ್ಣು ಮಕ್ಕಳ ಕೆಲವೊಂದು ಶಾಪಿಂಗ್ ಇರುತ್ತದೆ. ಅವರನ್ನು ಒಂದು ಕಡೆ ಬಿಟ್ಟು ನಾಳೆ ಇರುವ ಫಂಕ್ಷನ್ಗೆ ಕೆಲವು ಶಾಪಿಂಗ್ಗಳನ್ನು ಗಂಡಸರು ಮಾಡಿ ಎಲ್ಲರೂ ಮನೆಯ ದಾರಿ ಹಿಡಿಯುತ್ತಾರೆ. ಇವತ್ತು ನಡೆದ ಎಲ್ಲ ವಿಷಯವನ್ನು ಅಂಜಲಿ ಸಿದ್ಧಾರ್ಥ್ಗೆ ತಿಳಿಸುತ್ತಾಳೆ. ಅದಕ್ಕೆ ಸಿದ್ಧಾರ್ಥ್ ಅಣ್ಣ ತಂಗಿಯ ಮಧ್ಯೆ ನಾನು ಬರುವುದಿಲ್ಲ ಎಂದು ಸುಮ್ಮನಾಗಿ ಬಿಡುತ್ತಾನೆ. ಅಂಜಲಿಗೆ ರಮೇಶ್ ತನಗೋಸ್ಕರ ಇಷ್ಟು ಖರ್ಚು ಮಾಡಿದ್ದು ಬೇಸರವಾಗುತ್ತದೆ. ಅದನ್ನೇ ಸಿದ್ಧಾರ್ಥ್ ಬಳಿ ಹೇಳಿಕೊಂಡಿರುತ್ತಾಳೆ.
ನಂತರ ನಾಳೆ ಇರುವ ಫಂಕ್ಷನ್ಗೆ ಬರುವುದಾಗಿ ಕರೆಯುತ್ತಾಳೆ ಅಂಜಲಿ ಸಿದ್ಧಾರ್ಥನನ್ನು. ಸಿದ್ಧಾರ್ಥ್ ಹೋಗುವ ಇಚ್ಛೆ ಇದ್ದರೂ ಇರುವ ಕೆಲಸವನ್ನು ನೆನೆದು ಬರಲು ಆಗುವುದಿಲ್ಲ ಎಂದು ಹೇಳಿ ಸುಮ್ಮನಾಗುತ್ತಾನೆ. ಅಂಜಲಿಗೆ ಸಿದ್ಧಾರ್ಥ್ ಬರುವುದಿಲ್ಲ ಎಂದಿದ್ದು ಬೇಸರ ತರಿಸಿದರೂ ಅವನಿಗೆ ತೋರಿಸದೆ ಪರವಾಗಿಲ್ಲ ಬಿಡಿ ಎಂದು ಸುಮ್ಮನಾಗುತ್ತಾಳೆ. ಕೆಲ ಹೊತ್ತು ಇಬ್ಬರು ಮಾತನಾಡಿ ಮಲಗಲು ಹೋಗುತ್ತಾರೆ. ಎಲ್ಲರಿಗೂ ಅಂದಿನ ತಿರುಗಾಟದಿಂದ ಸುಸ್ತಾಗಿ ಬೇಗ ನಿದ್ರೆಗೆ ಜಾರುತ್ತಾರೆ. ಮಾರನೆಯ ದಿನ ಅಂಜಲಿಯ ಮನೆಯಲ್ಲಿ ಹಬ್ಬದ ವಾತಾವರಣ. ಕಮಲಮ್ಮ ಬೆಳಿಗ್ಗೆ ಬೇಗನೆ ಬಂದು ತನ್ನ ತಮ್ಮನ ಮನೆಯ ಫಂಕ್ಷನ್ಗೆ ಸಂತೋಷದಿಂದ ಓಡಾಡುತ್ತಿದ್ದರು. ರತ್ನಿ ಕೂಡ ಬೇಗನೆ ಬಂದಿದ್ದಳು. ರತ್ನಿ ಕಮಲಮ್ಮನನ್ನು ನೋಡಿ ಕೂಡ ಅವಳ ಜೊತೆ ಏನೂ ಮಾತನಾಡದೆ ಬದ್ರಿಯನ್ನು ಕಣ್ಣೆತ್ತಿ ಕೂಡ ನೋಡದೆ ತನ್ನ ಪಾಡಿಗೆ ಬಂದ ಕೆಲಸದಲ್ಲಿ ಮುಳುಗಿದ್ದಳು. ಬದ್ರಿ ತನ್ನ ಅಮ್ಮನ ಕಣ್ಣು ತಪ್ಪಿಸಿ ರತ್ನಿಯನ್ನು ಮಾತನಾಡಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಅವಳು ಮಾತಿಗೆ ಸಿಗಲೇ ಇಲ್ಲ. ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಮಾತನಾಡಿದರೆ ಆಯಿತು ಎಂದು ಸುಮ್ಮನಾಗಿ ಬಿಡುತ್ತಾನೆ. ಇತ್ತ ಮೂರು ಹೆಣ್ಣು ಮಕ್ಕಳು ದಂತದ ಗೊಂಬೆಯ ರೀತಿ ರೆಡಿಯಾಗಿದ್ದರು. ಚಂಚಲ ರಮೇಶ್ ಕೊಡಿಸಿದ ಲಂಗದಾವಣಿ ಹಾಕಿ ಮಿಂಚುತ್ತಿದ್ದರೆ ರತ್ನಿ ಕೂಡ ಅವಳ ರೀತಿಯಲ್ಲಿಯೇ ಗ್ರ್ಯಾಂಡ್ ಆದ ಲಂಗದಾವಣಿ ಧರಿಸಿ ಮಿಂಚುತ್ತಿದ್ದಳು. ಅಂಜಲಿ ರೇಷ್ಮೆ ಸೀರೆಯಲ್ಲಿ ಪುಟ್ಟ ರಾಜಕುಮಾರಿಯಂತೆ ಕಾಣುತ್ತಿದ್ದಳು. ಬದ್ರಿಗಂತೂ ತನ್ನ ಪುಟ್ಟ ರತ್ನಿ ಗ್ರ್ಯಾಂಡ್ ಆದ ಲಂಗದಾವಣಿಯಲ್ಲಿ ಎಲ್ಲರ ಕಣ್ಣು ಕುಕ್ಕುವ ರೀತಿ ಚಂಚಲಾಳ ಮೇಕಪ್ ಕೈ ಚಳಕದಿಂದ ರಾಜಕುಮಾರಿಯ ಹಾಗೆ ಕಂಗೊಳಿಸುತ್ತಿದ್ದಳು. ಅವಳನ್ನು ನೋಡಿ ಕಮಲಮ್ಮ ಮೂಗು ಮುರಿದರೆ ಬದ್ರಿ ರತ್ನಿಯನ್ನು ನೋಡಿ ಬಾಯಿ ಬಿಟ್ಟು ಅಯ್ಯೋ ನನ್ನ ಮುದ್ದು ಬಂಗಾರ, ಎಷ್ಟು ಮುದ್ದಾಗಿ ಕಾಣಿಸುತ್ತಿದ್ದೀಯೆ, ನಿನ್ನನ್ನು ಎಷ್ಟು ನೋಡಿದರೂ ಕಡಿಮೆ, ಅಷ್ಟು ಮುದ್ದಾಗಿ ಕಾಣಿಸುತ್ತಿದ್ದೀಯಾ, ಬೆಳಿಗ್ಗೆಯಿಂದ ನನ್ನ ಕೈಗೆ ಸಿಗದೆ ಆಟ ಆಡಿಸುತ್ತಿದ್ದೀಯಾ, ಆಡಿಸು ಆಡಿಸು, ಫಂಕ್ಷನ್ ಎಲ್ಲ ಮುಗಿದ ಮೇಲೆ ನಿನ್ನನ್ನು ವಿಚಾರಿಸಿಕೊಳ್ಳುತ್ತೇನೆ ಎಂದು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾನೆ ಬದ್ರಿ. ಇತ್ತ ರಮೇಶ್ ಪರಿಸ್ಥಿತಿ ಏನೂ ಕಡಿಮೆಯಾಗಿರಲಿಲ್ಲ. ತನ್ನ ಮನದರಸಿಯನ್ನು ಲಂಗದಾವಣಿಯಲ್ಲಿ ನೋಡಿ ಮನಸ್ಸು ಚಿಟ್ಟಿಯ ರೀತಿ ಹಾರುತ್ತಿತ್ತು. ಅವಳಿಗೆ ತನ್ನ ಮನಸ್ಸಿನಲ್ಲಿಯೇ ದೃಷ್ಟಿ ತೆಗೆದು ನನ್ನ ದೃಷ್ಟಿಯೇ ಆಗುತ್ತಿದೆ ಹುಡುಗಿ, ಎಷ್ಟು ಮುದ್ದಾಗಿ ಕಾಣಿಸುತ್ತಿದ್ದೀಯಾ, ಮೊದಲು ಅಮ್ಮನಿಗೆ ಹೇಳಿ ನಿನಗೆ ದೃಷ್ಟಿ ತೆಗೆಸಬೇಕು ಎಂದುಕೊಳ್ಳುತ್ತಾನೆ. ಬದ್ರಿ ಮತ್ತು ರಮೇಶ್ ತಮ್ಮ ಹುಡುಗಿಯರನ್ನು ಬಾಯಿ ಬಿಟ್ಟು ನೋಡುತ್ತಿರುವುದನ್ನು ಗಮನಿಸಿದ ಅಂಜಲಿ ಅವರ ಬಳಿ ಬಂದು ಇಬ್ಬರು ಬಾಯಿ ಮುಚ್ಚಿಕೊಳ್ಳಿ, ನೊಣ ಹೋದರೆ ಕಷ್ಟ ಎನ್ನುತ್ತಾ ಅವರ ತೋಳಿಗೆ ಗಿಂಡುತ್ತಾ ನಗುತ್ತಾಳೆ. ಇಬ್ಬರು ಅಂಜಲಿಯ ಮಾತಿಗೆ ವಾಸ್ತವಕ್ಕೆ ಬರುತ್ತಾರೆ. ಹೋಗೆ ಫಾರಂ ಕೋಳಿ, ನಿನ್ನ ಹುಡುಗ ಇಲ್ಲಿ ಇದ್ದಿದ್ದರೂ ಕೂಡ ನಿನ್ನನ್ನು ನಮ್ಮ ರೀತಿಯೇ ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದ, ನೋಡುವುದೇನು ನಿನ್ನ ಹಿಂದೆನೇ ಸುತ್ತುತ್ತಿದ್ದ, ಅದು ಈಗ ನಡೆಯುತ್ತಿಲ್ಲ ಎಂದು ನಿನಗೆ ಹೊಟ್ಟೆ ಕಿಚ್ಚು ಅಲ್ಲವಾ ಎನ್ನುತ್ತಾನೆ ಬದ್ರಿ.
ಬದ್ರಿ ಮಾತಿಗೆ ಅಂಜಲಿ ಮೂತಿ ಮುರಿಯುತ್ತಾಳೆ. ಹೋಗೋ ಮಾವ ನನಗೇನು ಹೊಟ್ಟೆಕಿಚ್ಚಿಲ್ಲ ಎನ್ನುತ್ತಾಳೆ. ರಮೇಶ್ ಅಂಜಲಿಯ ತಲೆ ಸವರಿ ತುಂಬಾ ಮುದ್ದಾಗಿ ಕಾಣಿಸುತ್ತಿದ್ದೀಯ ಪುಟ್ಟ, ನನ್ನ ದೃಷ್ಟಿನೇ ಆಗುತ್ತದೆ ನಿನಗೆ. ನೀನು ಕೂಡ ಫಂಕ್ಷನ್ ಮುಗಿದ ಮೇಲೆ ಅಮ್ಮನ ಬಳಿ ದೃಷ್ಟಿ ತೆಗೆಸಿಕೊ ಎನ್ನುತ್ತಾನೆ. ಆಯ್ತು ಅಣ್ಣ ಎಂದು ತಲೆ ಆಡಿಸುತ್ತಾಳೆ ಅಂಜಲಿ. ಮುತ್ತೈದೆಯರನ್ನು ಕರೆಸಿ ಅಂಜಲಿಗೆ ಹೂ ಮುಡಿಸುವ ಕಾರ್ಯಕ್ರಮವನ್ನು ಮಾಡುತ್ತಾರೆ. ಕೆನ್ನೆಗಳಿಗೆ ಅರಿಶಿನ ಹಚ್ಚಿ ಹಣೆಗೆ ಕುಂಕುಮ ಇಟ್ಟು ತಲೆಗೆ ಹೂ ಮುಡಿಸಿ ಎಲೆ ಅಡಿಕೆ ಕೊಟ್ಟು ಅವಳ ಮಡಿಲಿಗೆ ತಟ್ಟೆಯಲ್ಲಿರುವ ಒಂದೊಂದು ಪದಾರ್ಥವನ್ನು ಇಟ್ಟು ಎಲೆ ಅಡಿಕೆಯನ್ನು ಮತ್ತೆ ಪಡೆದುಕೊಂಡು ಮುತ್ತೈದೆಯರು ಅಂಜಲಿಗೆ ಆಶೀರ್ವಾದ ಮಾಡುತ್ತಾರೆ. ಎಲ್ಲ ಖುಷಿಯಿಂದ ನಡೆಯುತ್ತಿದ್ದರೆ ಅಂಜಲಿಗೆ ತನ್ನ ಇನಿಯನ ಗೈರು ಹಾಜರು ಅವಳಿಗೆ ಬೇಸರ ತರಿಸುತ್ತದೆ. ಅವಳ ಬೇಸರದ ಮುಖಕ್ಕೆ ಕಾರಣ ಎಲ್ಲರಿಗೂ ತಿಳಿದಿತ್ತು. ಗಿರಿಜಾರವರು ಅಂಜಲಿಯ ಬಳಿ ಬಂದು ಈ ರೀತಿ ಮುಖವನ್ನು ಸಪ್ಪೆ ಮಾಡಿದರೆ ನೋಡಲು ಚಂದ ಕಾಣುವುದಿಲ್ಲ, ನಮ್ಮ ಹುಡುಗಿಗೆ ಯಾಕೆ ಬೇಜಾರು ಎನ್ನುತ್ತಾರೆ. ಅಂಜಲಿ ಹಾಗೇನಿಲ್ಲ, ಬೇಜಾರೇನಿಲ್ಲ ಎಂದು ಸಪ್ಪೆ ಮುಖ ಮಾಡೇ ಹೇಳುತ್ತಾಳೆ. ಫಾರಂ ಕೋಳಿಗೆ ತನ್ನ ಹುಡುಗ ಬಂದಿಲ್ಲ ಎಂದು ಬೇಜಾರು ಎನ್ನುತ್ತಾನೆ ಬದ್ರಿ. ಅಂಜಲಿ ಬದ್ರಿಗೆ ಮೂತಿ ತಿರುಗಿಸುತ್ತಾಳೆ. ಹಲೋ ಮೇಡಂ ಸ್ವಲ್ಪ ಸ್ಮೈಲ್ ಮಾಡಿ, ಇಲ್ಲ ಎಂದರೆ ಫೋಟೋ ಚೆನ್ನಾಗಿ ಕಾಣುವುದಿಲ್ಲ ಎನ್ನುವ ಧ್ವನಿ ಒಂದು ಬರುತ್ತದೆ. ಅಂಜಲಿ ಧ್ವನಿಯನ್ನು ಗುರುತಿಸಿ ಖುಷಿಯಿಂದ ಧ್ವನಿ ಬಂದ ಕಡೆಗೆ ತಿರುಗಿ ನೋಡುತ್ತಾಳೆ. ಸೋಫಾ ಮೇಲೆ ಕುಳಿತಿದ್ದ ತನ್ನ ಇನಿಯನನ್ನು ನೋಡಿದ ಅಂಜಲಿಗೆ ಆಶ್ಚರ್ಯವಾಗಿ ಮುಖ ಅರಳಿಸುತ್ತಾ ಬಾಯಿ ಬಿಟ್ಟು ಅವನನ್ನೇ ನೋಡುತ್ತಾಳೆ. ಸಿದ್ಧಾರ್ಥ್ ನಗುತ್ತಾ ಹೇಗೆ ನಾವು ಎನ್ನುವ ರೀತಿ ತನ್ನ ಕಾಲರನ್ನು ತೋರಿಸುತ್ತಾನೆ. ಸಿದ್ಧಾರ್ಥ್ ಅಂಜಲಿಯನ್ನು ಹಸೆಮಣೆಯ ಮೇಲೆ ಕೂರಿಸಿದಾಗಲೇ ಮನೆಯೊಳಗೆ ಬಂದಿದ್ದ. ಅವಳಿಗೋಸ್ಕರ ಸರ್ಪ್ರೈಸ್ ಕೊಡುವುದಾಗಿ ಯಾರಿಗೂ ಹೇಳದೆ ಅಂಜಲಿಯ ಮನೆಗೆ ಬಂದಿದ್ದ. ಅವನನ್ನು ಎಲ್ಲರೂ ನೋಡಿದ್ದರೂ ಅಂಜಲಿ ನೋಡಿರಲಿಲ್ಲ. ಅವನು ತನ್ನ ಪಾಡಿಗೆ ತಾನು ಸೋಫಾ ಮೇಲೆ ಕುಳಿತು ಅಂಜಲಿಯ ಫೋಟೋವನ್ನು ತೆಗೆಯುತ್ತಿದ್ದ. ಸಿದ್ಧಾರ್ಥನನ್ನು ಎಲ್ಲರೂ ನೋಡಿದ್ದರೂ ಯಾರೂ ಅಂಜಲಿಗೆ ತಿಳಿಸಲಿಲ್ಲ. ಅವಳೇ ನೋಡಲಿ ಎಂದು ಅವರ ಪಾಡಿಗೆ ಅವರು ತಮ್ಮ ಕೆಲಸದಲ್ಲಿ ಮುಳುಗಿದ್ದರು. ತನ್ನ ಇನಿಯ ಇಲ್ಲ ಎಂದು ಬೇಜಾರಿನಲ್ಲಿ ಶಾಸ್ತ್ರ ಮಾಡಿಸಿಕೊಳ್ಳುತ್ತಿದ್ದ ಅಂಜಲಿಗೆ ಸಡನ್ನಾಗಿ ತನ್ನ ಇನಿಯ ತನ್ನ ಕಣ್ಣ ಮುಂದೆ ಇರುವುದನ್ನು ನೋಡಿ ಅವಳಿಗೆ ಆಶ್ಚರ್ಯವಾಗಿ ಕಣ್ಣು ಬಾಯಿ ಬಿಟ್ಟು ಅವನನ್ನೇ ನೋಡುತ್ತಿದ್ದಳು. ಈ ಸಮಯದಲ್ಲಿ ತನ್ನ ಹುಡುಗ ತನ್ನ ಜೊತೆಯಲ್ಲೇ ಇರಬೇಕು ಎಂದುಕೊಂಡಿದ್ದ ಅಂಜಲಿಗೆ ಈಗ ಕುಣಿದಾಡುವಷ್ಟು ಖುಷಿಯಾಗಿತ್ತು. ಏ ಫಾರಂ ಕೋಳಿ, ಮೊದಲು ಬಾಯಿ ಮುಚ್ಚು, ನೊಣ ಹೋದರೆ ಕಷ್ಟ ಎಂದು ಅಂಜಲಿ ತಮಗೆ ಹೇಳಿ ಆಡಿಕೊಂಡಿದ್ದ ಪದವನ್ನು ಬದ್ರಿ ಈಗ ಅಂಜಲಿಗೆ ಹೇಳಿ ನಗುತ್ತಿರುತ್ತಾನೆ. ಅಂಜಲಿ ಬದ್ರಿಗೆ ನಾಲಿಗೆ ಹೊರಚಾಚಿ ಅವನನ್ನು ಅಣಕಿಸಿ ಸುಮ್ಮನೆ ಕೂರುತ್ತಾಳೆ.
ಅಣ್ಣ, ಅಂಜಲಿಯ ಫೋಟೋವನ್ನು ಈಗ ತೆಗಿ, ಎಷ್ಟು ಸಖತ್ತಾಗಿ ಬರುತ್ತದೆ ನೋಡು. ನಿನ್ನನ್ನು ನೋಡುತ್ತಿದ್ದಂತೆಯೇ ಇಷ್ಟು ಹೊತ್ತು ಸಪ್ಪೆ ಮುಖದಲ್ಲಿ ಕುಳಿತಿದ್ದ ಅಂಜಲಿ ಈಗ ಅವಳ ಮುಖ ತಾವರೆಯಂತೆ ಅರಳಿದೆ ನೋಡು ಎನ್ನುತ್ತಾಳೆ ರತ್ನಿ. ಬದ್ರಿ ಮತ್ತು ರತ್ನಿಯ ಮಾತಿಗೆ ಎಲ್ಲರೂ ನಗವಾಡುತ್ತಾರೆ. ಗಿರಿಜಾರವರು ಅಂಜಲಿಗೆ ಆಶೀರ್ವಾದ ಮಾಡಿ ರೇಷ್ಮೆ ಸೀರೆ ಮತ್ತು ಡೈಮಂಡ್ ಸೆಟ್ಟಿರುವ ಒಂದು ಆಭರಣದ ಬಾಕ್ಸನ್ನು ತಟ್ಟೆಗೆ ಜೋಡಿಸಿ ಅಂಜಲಿಗೆ ನೀಡುತ್ತಾರೆ. ನಂತರ ಸಿದ್ಧಾರ್ಥನನ್ನು ಅಂಜಲಿಯ ಪಕ್ಕದಲ್ಲಿ ನಿಲ್ಲಿಸಿ ಅವನ ಕೈಯಲ್ಲಿ ಅಂಜಲಿಗೆ ಅರಿಶಿನ ಕುಂಕುಮ ಹೂ ಮುಡಿಸಿ ಅವನಿಗೂ ಕೂಡ ಎಲ್ಲರೂ ಆಶೀರ್ವಾದ ಮಾಡುತ್ತಾರೆ. ಬಂದಿದ್ದ ನೆಂಟರು ಸಿಹಿ ಊಟ ತಿಂದು ಹೋಗುತ್ತಾರೆ. ನಂತರ ಮನೆಯವರೆಲ್ಲ ಊಟಕ್ಕೆ ಕೂರುತ್ತಾರೆ. ಅಂಜಲಿ ಮತ್ತು ಸಿದ್ಧಾರ್ಥನನ್ನು ಒಟ್ಟಿಗೆ ಕೂರಿಸಿ ಇಬ್ಬರು ಸಿಹಿ ತಿನ್ನಿಸುವುದಾಗಿ ಹೇಳುತ್ತಾರೆ. ಇಬ್ಬರು ಒಬ್ಬರಿಗೊಬ್ಬರು ಸಿಹಿ ತಿನ್ನಿಸಿಕೊಳ್ಳುತ್ತಾರೆ. ನಂತರ Siddarth ಅಂಜಲಿಗೆ ಊಟ ಮಾಡಿಸುತ್ತಾನೆ. ಅವಳು ಅವನು ಕೊಟ್ಟಷ್ಟು ತುತ್ತನ್ನು ತಿಂದು ಅವಳು ಕೂಡ ಸಿದ್ಧಾರ್ಥ್ಗೆ ತುತ್ತನ್ನು ನೀಡುತ್ತಾಳೆ.
ಇತ್ತ ರಮೇಶ್ ಕೂಡ ಯಾರಿಗೂ ಕಾಣದ ರೀತಿ ತನ್ನ ಹೃದಯದರಸಿಗೆ ಸಿಹಿ ತಿನ್ನಿಸುತ್ತಾನೆ. ಚಂಚಲ ಕೂಡ ರಮೇಶ್ಗೆ ಸಿಹಿ ತಿನ್ನಿಸಿ ಅದರ ಜೊತೆಗೆ ಎರಡು ಕೆನ್ನೆಗೆ ಸಿಹಿ ಮುತ್ತುಗಳನ್ನು ಕೂಡ ನೀಡುತ್ತಾಳೆ. ಇನ್ನು ಬದ್ರಿಗೆ ರತ್ನಿ ಕೈಗೆ ಸಿಕ್ಕಿರುವುದಿಲ್ಲ. ಅವಳನ್ನು ಮಾತನಾಡಿಸಲು ಬದ್ರಿ ಎಷ್ಟೇ ಪ್ರಯತ್ನ ಪಟ್ಟರೂ ರತ್ನಿ ಅವನಿಂದ ದೂರಾನೇ ಹೋಗುತ್ತಿದ್ದಳು. ಅವಳ ಈ ನಡವಳಿಕೆಯಿಂದ ಬದ್ರಿಗೆ ಅನುಮಾನ ಬಂದು ಈಗ ಅವನ ತಲೆಗೆ ಹೊಳೆಯುತ್ತದೆ ತಾನು ಹೆಣ್ಣು ನೋಡುವ ವಿಚಾರ ಅವಳಿಗೆ ತಿಳಿದಿದೆ ಎಂದು. ಅದಕ್ಕೆ ಕೋಪ ಮಾಡಿಕೊಂಡು ನನ್ನ ಜೊತೆ ಮಾತನಾಡದೆ ಮುನಿಸಿಕೊಂಡು ಓಡಾಡುತ್ತಿದ್ದಾಳೆ ಎಂದು ಬದ್ರಿಗೆ ಅರಿವಾಗುತ್ತದೆ. ಬದ್ರಿ ಹೇಗಪ್ಪಾ ಇವಳನ್ನು ಸಮಾಧಾನ ಮಾಡುವುದು ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ ಅವಳನ್ನೇ ನೋಡುತ್ತಾ ಚಡಪಡಿಸುತ್ತಿರುತ್ತಾನೆ. ಕತೆ ಮುಂದುವರಿಯುತ್ತದೆ.